ಶಿರಾನಗರದಲ್ಲಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ವೃತ್ತಿ ಶಿಕ್ಷಣ ಕಲಿಕೋತ್ಸವ ಮತ್ತು ಪಠ್ಯಾಧಾರಿತ ವಸ್ತು ಪ್ರದರ್ಶನ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ್ಯ ಕಾರ್ಯಕ್ರಮ ಉದ್ಘಾಟನೆ ಕುರಿತು ಮಾತನಾಡಿದ ವಿಧಾನ ಪರಿಷತ್ ಶಾಸಕರಾದ ಟಿಡಿ ಶ್ರೀನಿವಾಸ್, ಸರ್ಕಾರಿ ಶಾಲೆ ದೃಢಗೊಳಿಸುವುದೇ ರಾಜ್ಯ ಸರ್ಕಾರದ ಧ್ಯೇಯ. ಟಿಡಿ ಶ್ರೀನಿವಾಸ್. ನಗರದಲ್ಲಿ ಜಿಲ್ಲಾ ಮಟ್ಟದ ಶೈಕ್ಷಣಿಕ ವೃತ್ತಿ ಶಿಕ್ಷಣ ಕಲಿಕೋತ್ಸವ ಮತ್ತು ಪಠ್ಯಾಧಾರಿತ ವಸ್ತು ಪ್ರದರ್ಶನ. ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳು ಸದೃಢವಾದರೆ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅನುಕೂಲವಾಗುತ್ತೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಸರ್ಕಾರ ಶೀಘ್ರದಲ್ಲಿಯೇ ಸುಮಾರು ಮೂರು ಸಾವಿರ ಕೆಪಿಎಸ್ ಪ್ರಾರಂಭ ಮಾಡಲಾಗುತ್ತಿದೆ. ಇದರಿಂದ ಸರ್ಕಾರಿ ಶಾಲೆಗಳಲ್ಲಿ ಶೇಕಡಾ ನೂರರಷ್ಟು ದಾಖಲಾತಿ ಆಗತ್ತೆ ಎಂದು ವಿಧಾನ ಪರಿಷತ್ ಸದಸ್ಯ ಟಿಡಿ ಶ್ರೀನಿವಾಸ್ ಹೇಳಿದರು. ಅವರು ಮಂಗಳವಾರ ನಗರದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಮಧುಗಿರಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಶೈಕ್ಷಣಿಕ ವೃತ್ತಿ ಶಿಕ್ಷಣ ಕಲಿಕೋತ್ಸವ ಮತ್ತು ಪಠ್ಯಾಧಾರಿತ ವಸ್ತು ಪ್ರದರ್ಶನ ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಹಾಗೂ ಇಪ್ಪತ್ತೈದನೇ ಸಾಲಿನ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಆಸ್ಟ್ರೇಲಿಯಾ ದೇಶದಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಮಕ್ಕಳು ಸರಾಸರಿ ಶಾಲೆಗೆ ದಾಖಲಾಗುತ್ತಾರೆ. ಅದೇ ರೀತಿ ನಮ್ಮ ದೇಶದಲ್ಲಿಯೂ ಕೂಡ ಆಗಬೇಕು. ಶೇಕಡ ನೂರರಷ್ಟು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗೆ ಹೋಗುವ ರೀತಿ ಮಾಡಬೇಕು ಎಂದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಇರುವ ಪ್ರತಿಭೆಗಳನ್ನು ಹೊರತರಲು ಈ ರೀತಿಯ ಕಾರ್ಯಕ್ರಮಗಳು ಸತತವಾಗಿ ನಡೆಯಬೇಕು. ನಾವೆಲ್ಲರೂ ಕೂಡಿ ಬದಲಾವಣೆ ತರೋಣ. ಮಕ್ಕಳನ್ನ ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ಹೇಗೆ ತಯಾರಿ ಮಾಡಬೇಕು ಎಂಬುದು ಶಿಕ್ಷಕರಿಗೆ ಸವಾಲು. ಈ ಸವಾಲನ್ನ ಮೆಟ್ಟಿ ನಿಂತು ಶಿಕ್ಷಕರು ಸಹ ನಮ್ಮ ವೃತ್ತಿ ಜೀವನದಲ್ಲಿ ಈಗಿನ ಕಾಲಘಟ್ಟಕ್ಕೆ ನಮ್ಮನ್ನ ನಾವು ತಯಾರಿ ಮಾಡಿಕೊಳ್ಳಬೇಕು ಎಂದರು. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಉಪನಿರ್ದೇಶಕರಾದ ಬಿಎಚ್ ಗಿರಿಜಾ ಅವರು ಮಾತನಾಡಿ, ಉತ್ತಮ ಸಮಾಜವನ್ನ ಕಟ್ಟಲು ಎಲ್ಲಾ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳು ಕೆಲಸ ಮಾಡಬೇಕು. ಮಕ್ಕಳಲ್ಲಿ ಕೌಶಲ್ಯ ಬೆಳೆಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೆಚ್ಚು ಒತ್ತು ನೀಡಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ವಿವಿಧ ಕೌಶಲ್ಯ ತರಬೇತಿ ನೀಡಲಾಗುತ್ತಿದೆ ಎಂದ ಅವರು, ವಿಧಾನ ಪರಿಷತ್ ಸದಸ್ಯರಾದ ಟಿಡಿ ಶ್ರೀನಿವಾಸ್ ಅವರು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿನ ಸರ್ಕಾರಿ ಶಾಲೆಗಳಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯ ನಿರ್ಮಾಣಕ್ಕೆ ವಿಧಾನಸಭೆ ಅಧಿವೇಶನದಲ್ಲಿ ಚರ್ಚಿಸಿ ಅನುದಾನ ತಂದಿದ್ದಾರೆ.
ಏನು ಇವತ್ತು ಇದೊಂದು ವೃತ್ತಿನಿರತ ಶಿಕ್ಷಕರು ಮತ್ತೆ ಕ್ರಾಫ್ಟ್ ಟೀಚರ್ಸ್, ಅಂದ್ರೆ ಅವರೇ ಕ್ರಾಫ್ಟ್ ಟೀಚರ್ಸ್ ವತಿಯಿಂದ ಈ ಕಾರ್ಯಕ್ರಮ ಕಾರ್ಯಕ್ರಮ ಇದೆ. ಅದು ಕ್ರಾಫ್ಟ್ ಅಡಿಯಲ್ಲಿ ಪ್ರತಿಭೆಗಳ ಒಂದಷ್ಟು ಅನಾವರಣ, ಜೊತೆ ಜೊತೆಯಲ್ಲೇ ಯಾರು the best ಮಾಡಿರ್ತೀರ ಕೆಲಸನ ಅವರಿಗೆ ಒಂದಷ್ಟು ಪ್ರಶಸ್ತಿ ಕೊಡುವಂಥದ್ದು. ಜಡ್ಜಿಗಳು ಸಹ ನಮ್ಮ ಚಿಕ್ಕಣ್ಣ ಬಂದಿದ್ದಾರೆ ಹಿರಿಯೂರು ಭಾಗದಿಂದ, ನಮ್ಮ ಚಂದ್ರಪ್ಪನವರು ಇಲ್ಲೇ ಇದ್ದಾರೆ ವೇದಿಕೆಯಲ್ಲಿ.
ಖಂಡಿತ ಇದು ಬೇಕು. ಯಾಕೆ ಅಂತ ಹೇಳಿದ್ರೆ, ಗ್ರಾಮಾಂತರ ಭಾಗದಲ್ಲಿ ಇರತಕ್ಕಂತ ಹುದುಗಿರತಕ್ಕಂತ ಪ್ರತಿಭೆಯನ್ನ ಹೊರಹಾಕ್ಲಿಕ್ಕೆ ಈ ತರದ ಒಂದಷ್ಟು ಕಾರ್ಯಕ್ರಮಗಳು ಸಹಜವಾಗಿ ಶೈಕ್ಷಣಿಕ ವರ್ಷದ ವರ್ಷದಲ್ಲಿ ಸತತವಾಗಿ ನಡೀತಾ ಇರ್ಬೇಕಾಗಿ ಬರುತ್ತೆ. ಮೊನ್ನೆ ತಾನೇ ನಾನು ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಸಂಪೂರ್ಣ ಪ್ರಗತಿ ಪರಿಶೀಲನಾ ಸಭೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಅದನ್ನ ಅಥಾರಿಟೇಟಿವ್ ಆಗಿ ಇಟ್ಕೊಂಡಿರ್ಲಿಲ್ಲ ನಾವು. It's an friendly ಒಂದು ವಾತಾವರಣ ಇರಬೇಕು ಅಂತೇಳಿ ನಾವು ಮಾಡಿದ್ವಿ ಅಂತೇಳಿ ನಾನು ಭಾವಿಸ್ತೇನೆ. ಅಥಾರಿಟೇಟಿವ್ ಆಗಿ ಇಟ್ಕೊಂಡ್ರೆ ಹೇಗಾಗುತ್ತೆ ಅಂದ್ರೆ, ನಾನು ಹೇಳೋದನ್ನೇ ನೀವು ಕೇಳಬೇಕು ಅಂತ. ಫ್ರೆಂಡ್ಲಿ ವಾತಾವರಣದಲ್ಲಿ ಇಟ್ಕೊಂಡ್ರೆ ಹೇಗಿರುತ್ತೆ, ನೀವೆಲ್ಲ ಏನ್ ಮಾಡಿದೀರಾ, ನನ್ಗೇನ್ ಗೊತ್ತಿದೆ, ನಾನು ಅದ್ರ ಜೊತೆಗೆ ತಿಳಿಸ್ತೇನೆ, ಖಂಡಿತ ನಾವೆಲ್ಲ ಕೂಡಿ ಒಂದು ಬದಲಾವಣೆ ತರುವಂತ ಕೆಲಸನ ಒಟ್ಟಿಗೆ ಮಾಡೋದು ಅನ್ನೋದು ಒಂದು ಫ್ರೆಂಡ್ಲಿ ವಾತಾವರಣದ ಕೆಲಸ ಒಟ್ಟಿಗೆ ಮಾಡೋದು. ಅಥಾರಿಟೇಟಿವ್ ಆಗಿದ್ರೆ ನಾನು ಅನ್ನೋದು ಅಹಂ ಇರುತ್ತೆ. ಅಹಂ ನಡಿಯಲ್ಲಿ ಮಾಡೋದೇನಂದ್ರೆ, ನನಗೆ ಆ ಹುದ್ದೆ ಇದೆ, ಹಾಗಾಗಿ ನಾನು ಹೇಳಿದ್ರೆ ನೀವು ಕೇಳಬೇಕು ಅಂತ ಮಾಡೋದು. ಖಂಡಿತ ದಾವಣಗೆರೆಯಲ್ಲಿ ಮಾಡಿದ್ವಿ, ಚಿತ್ರದುರ್ಗದಲ್ಲಿ ಮಾಡಿದ್ವಿ, ಅದೇ ಇಲ್ಲಿ ಸಹ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಬದಲಾವಣೆಗಳು ತರ್ತಿರುವಂತದನ್ನು ಕಂಡಿದ್ದೇವೆ. ಜೊತೆಯಲ್ಲೇ ನಮ್ಮ ಶಿಕ್ಷಕರಿಗಿರುವಂತ ಸಮಸ್ಯೆಗಳ ಬಗ್ಗೆನೂ ಅವತ್ತು ಚರ್ಚೆಗೆ ಇಟ್ಟಿದ್ವಿ. ಜೊತೆ ಜೊತೆಯಲ್ಲೇ ನಮ್ಮ ಮಕ್ಕಳು ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ಅವ್ರನ್ನ ಹೇಗೆ ತಯಾರಿ ಮಾಡಬೇಕು, ತಯಾರಿ ಮಾಡ್ಬೇಕಾದ್ರೆ ಅಪ್ಗ್ರೇಡೇಷನ್ ಆಫ್ the skills ಅಂದ್ರೆ ನಮ್ಮಲ್ಲಿರತಕ್ಕಂಥ ಸ್ಕಿಲ್ಸ್ ನ ನಾವು ಅಪ್ಗ್ರೇಡ್ ಮಾಡ್ಕೊಬೇಕಾಗಿ ಬರುತ್ತೆ. ಜೊತೆ ಜೊತೆಯಲ್ಲಿ ಸರ್ಕಾರದ ವತಿಯಿಂದ ಮತ್ತೆ ನಿಗದಿಪಡಿಸಿರ್ತಕ್ಕಂಥ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನ ಎಷ್ಟು ಮಟ್ಟಕ್ಕೆ ಪೂರ್ಣ ಪ್ರಮಾಣದಲ್ಲಿ ತಲುಪಿಸೋದ್ರಲ್ಲಿ ನಾವೆಲ್ಲ ಸಫಲರಾಗಿದ್ದೇವೆ, ಎಲ್ಲಿ ವಿಫಲರಾಗಿದ್ವಿ, ವಿಫಲರಾಗಿದ್ರೆ ಅದನ್ನು ಗುರುತು ಮಾಡಿ ಅದನ್ನ ಏನು ಜಾನ್ವರಿಯಿಂದ ಹಿಡಿದು ಆ ನಮ್ಮ ಪರೀಕ್ಷೆಗಳವರೆಗೂ ಎಷ್ಟು ಮಟ್ಟಿಗೆ ನಾವು ಮಕ್ಕಳನ್ನ ರೆಡಿ ಮಾಡ್ಬೇಕು ಅನ್ನೋದು ಹತ್ತು ಹಲವಾರು ವಿಚಾರಗಳು ಚರ್ಚೆಗಳಾಯ್ತು. ಖಂಡಿತ ಅದು ಶಿಕ್ಷಣದಲ್ಲಿ ವೃದ್ಧಿ ಜೊತೆಗೆ ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ನಿಮ್ಮನ್ನೆಲ್ಲ ತಯಾರಿ ಮಾಡುವಂತ ಸಂದರ್ಭದಲ್ಲಿ ನಾಳೆ ಕನ್ನಡ ಶಾಲೆ ಗ್ರಾಮಾಂತರ ಭಾಗದಿಂದ ಬಂದಂತ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅನ್ನೋ ಹಣೆಪಟ್ಟಿಯಿಂದ ಹೊರಗಡೆ ಬಂದು ನಾವುಗಳು ಸಹ ತೋರ್ಸ್ಕೊಳೋದಕ್ಕೆ ನಮ್ಮ ಮುಂದೆ ಇರುವಂತ ಸವಾಲುಗಳೇನು, ಆ ಸವಾಲುಗಳನ್ನ ಮೆಟ್ಟಿ ನಾವು ಹೇಗೆ ಇವತ್ತು ನಮ್ಮನ್ನ ನಾವು ತಯಾರು ಮಾಡ್ಕೊಂಡು ನಮ್ಮ ಮಕ್ಕಳನ್ನ ಹೇಗೆ ತಯಾರಿ ಮಾಡ್ತೀವಿ ಅನ್ನೋದನ್ನು ನಮ್ಮ ಮುಂದೆ ಇರುವಂತ ಸವಾಲುಗಳಲ್ಲಿ ಒಂದು. ಹಾಗಾಗಿ ಹೇಳ್ತಿದ್ವಿ, ಫ್ಯಾಕಲ್ಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಥವಾ ಶಿಕ್ಷಕರಿಗೆ ಅವರ ಏನು ಕಲಿಕೆಯಲ್ಲಿ ಅಥವಾ ಅವರ ಜ್ಞಾನದಲ್ಲಿ ಸ್ಕಿಲ್ಸ್ ಅನ್ನು ಅಪ್ಗ್ರೇಡ್ ಮಾಡ್ಕೊಳೋದು ಹೇಗೆ ಅನ್ನೋ ವಿಚಾರನು ಶಿಕ್ಷಕರು ನಾವು ಸಹ ನಮ್ಮ ಏನು ವೃತ್ತಿ ಜೀವನದಲ್ಲಿ ಆಯ್ಕೆ ನಮ್ದಾಗಿದ್ದಂತ ಸಂದರ್ಭದಲ್ಲಿ ಈಗಿನ ಕಾಲಘಟ್ಟಕ್ಕೆ ನಮ್ಮನ್ನ ನಾವು ತಯಾರಿ ಹೇಗೆ ಮಾಡ್ಕೊಬೇಕು ಅನ್ನೋದು ಸಹ ಇಲ್ಲಿ ಅತಿ ಮುಖ್ಯವಾದ ವಿಷಯವಾಗಿರುತ್ತೆ.
ನಾವು ನೈತಿಕ ಶಿಕ್ಷಣವನ್ನ ನೀಡುವುದರ ಜೊತೆಯಲ್ಲಿ ಅವರಿಗೆ ಕೌಶಲ್ಯವನ್ನ ಅಭಿವೃದ್ಧಿಗೊಳಿಸಬೇಕು, ಮೂಲ ಶಿಕ್ಷಣವನ್ನ ಕೊಡಬೇಕು ಅನ್ನುವಂಥದ್ದು ಅವರ ಮಹತ್ತರವಾದಂತಹ ಒಂದು ಕನಸಾಗಿತ್ತು. ಅದೇ ದೃಷ್ಟಿಯಲ್ಲಿ ಕೊಠಾರಿ ಕಮಿಷನ್ ಸಹ ಮೂಲ ಶಿಕ್ಷಣಕ್ಕೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಒಂದು ಬುನಾದಿಯನ್ನ ಹಾಕುತ್ತೆ. ಅದೇ ನಿಟ್ಟಿನಲ್ಲಿ ಈ ಮೂಲ ಶಿಕ್ಷಣ, ವೃತ್ತಿ ಶಿಕ್ಷಣ, ವಿವಿಧ ಕೌಶಲ್ಯಗಳನ್ನ ಅಭಿವೃದ್ಧಿಗೊಳಿಸೋದಿಕ್ಕೆ ಶಾಲಾ ಶಿಕ್ಷಣದಲ್ಲಿ ವೃತ್ತಿ ಶಿಕ್ಷಣಕ್ಕೆ ಮಹತ್ತರವನ್ನ ಶಿಕ್ಷಣ ಇಲಾಖೆ ನೀಡ್ತಾ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ವೃತ್ತಿ ಶಿಕ್ಷಣ ಅನ್ನುವಂಥದ್ದು ಎಲ್ಲಾ ಶಾಲೆಗಳಲ್ಲೂ ಸಹ ಬಹಳಷ್ಟು ಬೇರೂರಿ ಬೆಳೀತಾ ಬಂತು. ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಇದೊಂದು ಸ್ವಲ್ಪ ಡ್ರಾಪ್ ಆಗ್ಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು. ಯಾಕೆಂದ್ರೆ ಶಿಕ್ಷಣದತ್ತ ಹೆಚ್ಚು ಒಲವು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ, ಹೆಚ್ಚು ಮಕ್ಕಳಿಗೆ ಕಲಿಕೆಗೆ ಒಂದು ಆ, ಆಸಕ್ತಿಯನ್ನ ತೋರಿಸುವಂತಹ ಸಂದರ್ಭದಲ್ಲಿ ಮೂಲ ಶಿಕ್ಷಣ ಏನಿದೆ, ಕೌಶಲ್ಯ, ಮಕ್ಕಳಲ್ಲಿ ಕೌಶಲ್ಯ ಬೆಳೆಸುವಂತಹ ಒಂದು ಏನು ಕ್ಷೇತ್ರ ಇದೆ, ಅದನ್ನ ಇನ್ನೂ ಹೆಚ್ಚು ಒತ್ತನ್ನ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಸೇರಿ ಈಗ N S Q F, National Skill Quality Framework ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಜಾರಿ ಮಾಡ್ತಾ ಇದೆ ಈಗ. ಆ ನಿಟ್ಟಿನಲ್ಲಿ ಬಹಳಷ್ಟು ಸೆಕ್ಟರ್ಗಳನ್ನ ಮಕ್ಕಳಿಗೆ ಒಂಬತ್ತನೇ ತರಗತಿಯಿಂದಲೇ ಈಗ ಒಂದು ತರಬೇತಿಯನ್ನ ನೀಡುವಂತಹ ವ್ಯವಸ್ಥೆ ಆಗ್ತಾ ಇದೆ. ಆದ್ರಿಂದ ಏನು ಶಿಕ್ಷಣದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಕೇವಲ ಇಂಜಿನಿಯರಿಂಗು ಮತ್ತೆ ಮೆಡಿಕಲ್ಲು, ಲಾ, ಪೊಲೀಸ್ ಅನ್ನುವಂತಹ ಒಂದು ಕೆಲವೇ ಕ್ಷೇತ್ರಗಳಿಗೆ ಮೀಸಲಿರದೆ ಪ್ರತಿಯೊಂದು ವಿದ್ಯಾರ್ಥಿ ವಿಭಿನ್ನವಾದಂತಹ ತನ್ನ ಕಾಲದ ಮೇಲೆ ತಾನೇ ನಿಂತು ವಿವಿಧ ವಿವಿಧ ಒಂದು ಕ್ಷೇತ್ರಗಳಲ್ಲಿ ಮುನ್ನಡೆಯುವಂತಹ, ಯಾಕಂದ್ರೆ ಸಮಾಜವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲ ಕ್ಷೇತ್ರಗಳಲ್ಲೂ ಸಹ ವಿದ್ಯಾರ್ಥಿಗಳು ಮತ್ತೆ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಪ್ರಜೆಗಳಾಗಿರುವಂತಹವ್ರು ನಾವು ಸಮಾಜವನ್ನ ಕಟ್ಟುವಂತಹ ಒಂದು ಕಾರ್ಯವನ್ನ ಮಾಡ್ಬೇಕಾಗತ್ತೆ. ಇಂತಹ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಗೊಳಿಸಿ ಮುನ್ನಡೆಸ್ತಾ ಇರುವಂತವ್ರು ವೃತ್ತಿ ಶಿಕ್ಷಣ. ಇಲ್ಲಿರುವಂತಹ ಎಲ್ಲ ನಿಮ್ಮ ಸ್ಟಾಲ್ಗಳು, ನೀವು ಮಾಡ್ಕೊಂಡು ಬಂದಿರುವಂತಹ ಪರಿಕರಗಳನ್ನ ನಾನು ಬೆಳಗ್ಗೆ ಬೇಗ ಬಂದಾಗ ನಾನು ಅಬ್ಸರ್ವ್ ಮಾಡಿದೆ. ತಾವೆಲ್ಲರೂ ಉತ್ತಮವಾದಂತಹ ಕೌಶಲ್ಯಗಳನ್ನ ಹೊಂದಿದ್ದೀರಿ. ಮತ್ತೆ ತೋಟಗಾರಿಕೆಯವರು ಸಹ ಇದರಲ್ಲಿದ್ದಾರೆ, ಇವರು ಸಹ ಇದಕ್ಕೆಲ್ಲ ಕೈ ಜೋಡಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಮಾನ್ಯ ಶಾಸಕರು ಎಂ ಎಲ್ ಸಿ ಸಾಹೇಬ್ರು ಏನಿದ್ದಾರೆ ಅವ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕು. ಸರ್ ಅವರು ನಾವು ಹೊಸದಾಗಿ ಈ ಜಿಲ್ಲೆಗೆ ಬಂದಾಗ ಒಂದು ಸರ್ ಹೇಳಿದ್ರು, ನಮ್ಮ ಎಲ್ಲ ಜಿಲ್ಲೆಗಳ ಪ್ರಗತಿ ಪರಿಶೀಲನೆ ಮಾಡಿದ್ರು ಸರ್. ಆ ದಿನ ನಾವು ಅನ್ಕೊಂಡ್ ಬಂದಿದ್ವಿ ಅಧಿಕಾರಯುತವಾಗಿ ಆಗುತ್ತೆ ಇದು ಒಂದು ಸಭೆ ಅಂತ ಹೇಳಿ. ಬಟ್ ನಿಜವಾಗ್ಲೂ ಸಹ ತಾವು ಹೇಳಿದ ಪ್ರಕಾರ ಅದು ಬಹಳ ಒಂದು ಸೌಹಾರ್ದಯುತವಾಗಿ ಏನ್ ನಾವು ಮಾಡಿದೀವಿ, ಏನ್ ಮಾಡ್ಬೋದು ಅನ್ನುವಂತಹ ಒಂದು ಸಂವಾದದ ಮೂಲಕ ನಡೀತು. ಇದು ನಮ್ಗೆ ಏನ್ ತೋರಿಸುತ್ತೆ, ಮತ್ತೆ ಸರ್ ಒಂದು ಬ್ಯಾಕ್ ಗ್ರೌಂಡ್ ಹೇಳ್ತಾ ಬಂದ್ರು, ಅವರ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ. ಸೊ ಈ ಒಂದು ಅವರ ಹಿನ್ನೆಲೆ ಏನಿದೆ ಅದು ನಮ್ಮ ಅಧಿಕಾರಿಗಳನ್ನ ಹೇಗ್ ನಡೆಸ್ಕೊಳ್ಬೇಕು, ಹೇಗೆ ಒಂದು ಕ್ಷೇತ್ರವನ್ನ ಅಭಿವೃದ್ಧಿಗೊಳಿಸ್ಬೇಕು ಅನ್ನುವಂಥದ್ದು ಅವರಲ್ಲಿರುವಂತಹ ಕಾಳಜಿಯನ್ನ ತೋರಿಸುತ್ತೆ. ಖಂಡಿತವಾಗ್ಲೂ ಸರ್, ತಾವು ಏನು ಶೌಚಾಲಯ, ಹೆಣ್ಣು ಮಕ್ಕಳ ಶೌಚಾಲಯ, ಕುಡಿಯುವ ನೀರು, ಒಂದು ಕ್ಷೇತ್ರದ ಅಭಿವೃದ್ಧಿ, ಇವನ್ನೆಲ್ಲ ಮಾಡ್ಲಿಕ್ಕೋಸ್ಕರ ತಾವೇನು ಕಂಕಣ ತೊಟ್ಟು ಈಗ ಚಳಿಗಾಲದ ಅಧಿವೇಶನದಲ್ಲೂ ಸಹ ನಾವು ತಾವು ಎಲ್ಲರಿಂದನೂ ಸಹ ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ತಾವೇನು ಮಂಡನೆ ಮಾಡಿ ಒಂದು ಅನುದಾನವನ್ನ ನಮ್ಗೆ ತೆಗೆದುಕೊಂಡು ಬರೋದಕ್ಕೆ ಶ್ರಮ ಪಟ್ಟಿದ್ದೀರಿ. ಆ ಅನುದಾನ ಬಂದು ನಮ್ಗೆಲ್ಲರನ್ನೂ ಸಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದಲ್ಲಿ ಮಕ್ಕಳಿಗೆ ಉತ್ತಮವಾದಂತಹ, ಅದು ಹೆಚ್ಚಿನ ಮಕ್ಕಳು, ಹೆಣ್ಣು ಮಕ್ಕಳು ಈಗ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಹೆಣ್ಣು ಮಕ್ಕಳಿದ್ದಾರೆ ಎಲ್ಲಾ ಕ್ಷೇತ್ರದಲ್ಲೂ. ಅಂತಹ ಒಂದು ಮಕ್ಕಳಿಗೆ ಈ ಎಲ್ಲಾ ಸೌಲಭ್ಯಗಳನ್ನ ನಾವು ನೀಡಿದಲ್ಲಿ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ನಾವು ನೀಡಿದಲ್ಲಿ ಇದಕ್ಕೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಸಿಗುತ್ತೆ. ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಶಾಲಾ ಶಿಕ್ಷಣದಲ್ಲಿ ಹೆಚ್ಚು ನಾವು ಬುನಾದಿಯನ್ನ ಬಿಂಬಿಸ್ತಾ ಹೋದಷ್ಟು ನಮಗೆ ದೇಶವನ್ನ ಕಟ್ಟುವಂತಹ ಶಕ್ತಿ ಸಿಗುತ್ತೆ.